ಟಿವಿ ನೈನ್ ಡಿಜಿಟಲ್ ಸ್ಪೆಷಲ್ಗೆ ಸ್ವಾಗತ. ನಾನು ಅವಿನಾಶ್ ಶಿವನ್. hardikpandya ಮೋಸ್ಟ್ಲಿ ಇತ್ತೀಚಿನ ಕ್ರಿಕೆಟ್, ಆಧುನಿಕ ಕ್ರಿಕೆಟ್ನಲ್ಲಿ ಇಷ್ಟರ ಮಟ್ಟಿಗೆ ಒಂದು ಕಾಂಟ್ರವರ್ಸಿಗೆ, ಸುದ್ದಿಗೆ ಗುರಿಯಾದಂಥ ಬೇರೆ ಯಾವುದೇ ಆಟಗಾರ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಒಂದಷ್ಟು ಆಟಗಾರರು ತಮ್ಮ ಕೆರಿಯರ್ನಲ್ಲಿ ತಮ್ಮ ಪಾಡಿಗೆ ಕ್ರಿಕೆಟ್ ಆಡ್ಕೊಂಡು ಹೋಗಿದ್ದಾರೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಆಗಾಗ ಸಣ್ಣ ಪುಟ್ಟ ವಿಚಾರದಲ್ಲಿ ಸುದ್ದಿ ಆಗಿದ್ರು ಕೂಡ ತೀರಾ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿರುವಂಥದ್ದು, ಸದ್ದಾಗಿರೋದು ಅಥವಾ ಅಭಿಮಾನಿಗಳ ವಿರೋಧಕ್ಕೆ ಕಾರಣವಾಗಿರೋದು ಇಂಥ ವಿಚಾರಗಳಿಲ್ಲ. ಆದರೆ hardikpandya ಯಾವಾಗಿಂದ ಅವರು ಡೆಬ್ಯೂ ಮಾಡಿದ್ರು, ಆಲ್ಮೋಸ್ಟ್ ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ಅವ್ರೇನು ಬೆಳಕಿಗೆ ಬಂದರು. Ipl ಮೂಲಕ hardikpandya Mumbaiindians ನ ಒಬ್ಬ ಮ್ಯಾಚ್ ವಿನ್ನರ್ ಆಗಿ ಗುರುತಿಸ್ಕೊಳ್ತಾರೆ. ಸೊ ಅದಾದ್ಮೇಲೆ hardikpandya ಬೆಳೆದು ಬಂದಂಥ ರೀತಿ, ಕಪಿಲ್ ದೇವ್ ನಂತರ ಆ ಒಂದು ಆಲ್ರೌಂಡರ್ ಸ್ಲಾಟ್ ಇತ್ತಲ್ಲ, ಸೊ ಅದನ್ನ ಕರೆಕ್ಟಾಗಿ ಫಿಲ್ ಮಾಡಬಲ್ಲ ಅಂತ ಆಟಗಾರ ಅಂತ hardikpandya ಒಬ್ಬ ಒಳ್ಳೆ ಫಿನಿಷರ್, ಅದ್ಭುತವಾದಂಥ ಬೌಲಿಂಗ್ ಕೂಡ ಇರುವಂಥದ್ದು, ವೇರಿಯೇಷನ್ಸ್ ಇದೆ. ಫೀಲ್ಡಿಂಗ್ ವಿಚಾರದಲ್ಲೂ ಕೂಡ hardikpandya ಮಾತನಾಡೋ ಹಾಗಿಲ್ಲ. ಆ ಪರ್ಫೆಕ್ಟ್ ಫಾಸ್ಟ್ ಬೌಲಿಂಗ್ ಆಲ್ರೌಂಡರ್ ಅನ್ನೋದು, ಬ್ಯಾಟಿಂಗ್ ಆಲ್ರೌಂಡರ್ ಬೇಕಾಗಿತ್ತು ಇಂಡಿಯಾಗೆ. hardikpandya ಬಹಳ ವರ್ಷಗಳ ನಂತರ ಟೀಮ್ ಇಂಡಿಯಾಗೆ ಸಿಕ್ಕಂತಹ ಅಂತ ಒಬ್ಬ ಪ್ಲೇಯರ್. ಸೊ ಅದಾದ ನಂತರ hardikpandya ಟೀಮ್ ಇಂಡಿಯಾಗೆ ಬರ್ತಾರೆ. ಅದಾದ್ಮೇಲೆ ಒಂದಾದ್ಮೇಲೆ ಒಂದು ಕಾಂಟ್ರವರ್ಸಿ, ಬೇರೆ ಬೇರೆ ವಿಚಾರಗಳಲ್ಲಿ ಅವರು ಸುದ್ದಿ ಆಗ್ತಾ ಬಂದಿದ್ದಾರೆ. ಈಗ ಅವರ ಪರ್ಸನಲ್ ವಿಚಾರ ಕೂಡ ಈಗ ಸುದ್ದಿಯಲ್ಲಿದೆ. ಅದು ಅವರ ಪತ್ನಿಯಿಂದ ದೂರ ಆದಂಥ ವಿಚಾರ. ನತಾಶಾ ಅವರಿಂದ ದೂರ ಆದ್ಮೇಲೆ ನೆನೆ ಅಷ್ಟೇ ಒಂದು ಅಫಿಷಿಯಲ್ ಕನ್ಫರ್ಮೇಷನ್ ಅನ್ನ ಕೂಡ ಕೊಟ್ಟರು. ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಕ್ಲಾರಿಟಿಯನ್ನ ಕೊಟ್ಟರು. ಬಹಳ ದಿನಗಳಿಂದ ಒಂದು ರೂಮರ್ ಇತ್ತು, ಇಬ್ಬರು ಕೂಡ ದೂರ ದೂರ ಆಗಿದ್ದಾರೆ ಅಂತ. ಇತ್ತೀಚಿನ ಅಂಬಾನಿ ವೆಡ್ಡಿಂಗ್ನಲ್ಲೂ ಕೂಡ, ಮದುವೆ ಕಾರ್ಯಕ್ರಮದಲ್ಲೂ ಕೂಡ hardikpandya ಒಬ್ಬರೇ ಬಂದರು. ಅಲ್ಲಿಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಯಿತು hardikpandya ತಮ್ಮ ಪತ್ನಿಯಿಂದ ದೂರ ಆಗಿದ್ದಾರೆ ಅಂತ. ಆದರೆ ಯಾಕೆ ದೂರ ಆದ್ರು, ಏನಾಯಿತು, ಜೊತೆಗೆ ಒಬ್ಬ ಮೂರನೇ ವ್ಯಕ್ತಿಯಲ್ಲಿ ಎಂಟ್ರಿ ಕೊಟ್ಟಿರುವಂಥದ್ರ ಬಗ್ಗೆ ಕೂಡ ಒಂದಷ್ಟು ರೂಮರ್ಸ್ ಇದೆ. ಅದ್ಯಾರು ಏನು ಅದರ ಬಗ್ಗೆ ಕೂಡ ನಿಮಗೆ ತಿಳಿಸ್ತೀವಿ. ಮೊದಲಿಗೆ hardikpandya ಅವರ ಈ ಕಾಂಟ್ರವರ್ಸಿಯಲ್ ಜರ್ನಿ ಎಲ್ಲಿಂದ ಶುರುವಾಯಿತು ಅಂತ ನಾವು ನೋಡೋದಾದ್ರೆ, ಆರಂಭಿಕವಾಗಿ hardikpandya ಮ್ಯಾಚ್ ವಿನ್ನರ್ ಆಗಿ ಗುರುತಿಸ್ಕೊಂಡ್ರು. ಟೀಮ್ ಇಂಡಿಯಾದಲ್ಲೂ ಕೂಡ ತಮ್ಮದೇ ಆದಂಥ ಪರ್ಫಾರ್ಮೆನ್ಸ್ ಬಂತು. ಆದರೆ ಕಾಫಿ ವಿತ್ ಕರಣ್ ಆ ಒಂದು ಶೋನಲ್ಲಿ klrahul ಮತ್ತು hardikpandya ಹೋದಾಗ ಅಲ್ಲೊಂದು ಕಾಂಟ್ರವರ್ಸಿ ಆಗುತ್ತೆ. ಅಲ್ಲಿ ಅವರು ಮಾತನಾಡಿದಂಥ ಮಾತು, ನಮ್ಮ ಫ್ಯಾಮಿಲಿಲಿ ಹೆಣ್ಮಕ್ಳ ವಿಚಾರದಲ್ಲಿ ಹಲವಾರು ಕಾಂಟ್ರವರ್ಸಿಯಲ್ ರಿಮಾರ್ಕ್ಸ್ಗಳನ್ನ ಮಾಡ್ತಾರೆ, ಮಾತನಾಡ್ತಾರೆ. ಅದಾದ್ಮೇಲೆ ಬಿ ಸಿ ಸಿ ಐಯಿಂದ ಕೂಡ ಬ್ಯಾನ್ ಕೂಡ ಆಗುತ್ತೆ. klrahul ಕೂಡ ಅದನ್ನು ಫೇಸ್ ಮಾಡಿದ್ದಾರೆ. ಆದರೆ ಅದಾದ ನಂತರ hardikpandya ಅವರ ಫಿಟ್ನೆಸ್ ವಿಚಾರವಾಗಿ ಆಗಾಗ ಗಾಯಗೊಳ್ತಾರೆ, ಹೊರಗೆ ಬೀಳ್ತಾರೆ ಅನ್ನೋ ರೀತಿಯಾಗಿತ್ತು. ಸೊ ಅದನ್ನು ಹೇಗೂ ಮ್ಯಾನೇಜ್ ಮಾಡ್ಕೊಂಡು ಅವರು ಕಮ್ಬ್ಯಾಕನ್ನು ಕೂಡ ಮಾಡಿದರು. ಆದರೆ hardikpandya ನಂತರ ಬಹಳ ಸುದ್ದಿ ಆಗಿದ್ದು ಅಂತಂದ್ರೆ ಕ್ಯಾಪ್ಟನ್ಶಿಪ್ ವಿಚಾರದಲ್ಲಿ. ಗುಜರಾತ್ ಟೈಟನ್ಸ್ಗೆ ಕ್ಯಾಪ್ಟನ್ ಆಗಿ ಹೋದಾಗ ಅಲ್ಲಿ ಸಿಕ್ಕಂಥ ಯಶಸ್ಸು, ಟು the peak ಹೋದ್ರು hardikpandya. ಆದರೆ ಅದಾದ್ಮೇಲೆ ಯಾವಾಗ ರೋಹಿತ್ ಶರ್ಮಾ ಅವರ ರೀಪ್ಲೇಸ್ ಮಾಡೋದಕ್ಕೆ ಮುಂಬೈ ಟೀಮ್ಗೆ ಬಂದರು, ಅಲ್ಲೂ ಕೂಡ ಅದನ್ನೇ ಫೇಸ್ ಮಾಡಬೇಕಾಯಿತು. ಅವರು ಏನು ಹಿಂದೆ ಒಂದು ಕಾಂಟ್ರವರ್ಸಿ, ಅದಾದ್ಮೇಲೆ ಇಲ್ಲಿ ಬಹಳ ವಿರೋಧವನ್ನ ಅವರು ಕಾಣಬೇಕಾಯಿತು. ಸೊ ನಾವು ಕಳೆದ ಒಂದಷ್ಟು ತಿಂಗಳ ಬೆಳವಣಿಗೆಯನ್ನು ನೋಡ್ತಾ ಬಂದ್ರೆ, ಗುಜರಾತ್ ಟೈಟನ್ಸ್ ಇಂದ ಮುಂಬೈಗೆ ಬರ್ತಾರೆ, ಕ್ಯಾಪ್ಟನ್ ಆಗ್ತಾರೆ, ಇಡೀ ಸ್ಟೇಡಿಯಂ ಅವರ ವಿರುದ್ಧ ಕೂಗುತ್ತೆ. ಸೊ ಅದಾದ್ಮೇಲೆ ಏನಾಗುತ್ತೆ ಅಂತ ನಿಮಗೆ ಗೊತ್ತು, ಹತ್ತನೇ ಪ್ಲೇಸ್ಗೆ ಹೋಗುತ್ತೆ Mumbaiindians. ಅಂದರೆ ಟೀಮ್ ಚಾಂಪಿಯನ್ ಆಗಿರುವಂಥ ಟೀಮ್ ಐದಾರು ಬಾರಿ ಹತ್ತನೇ ಪ್ಲೇಸ್ಗೆ ಹೋಗುತ್ತೆ ಅವರ ಕ್ಯಾಪ್ಟನ್ಶಿಪ್ನಲ್ಲಿ. ಇದೆಲ್ಲವನ್ನು ಕೂಡ ನೋಡಿದಾಗ ಅದಾದಮೇಲೆ ವರ್ಲ್ಡ್ ಕಪ್ ಬರುತ್ತೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ hardikpandya ಆಡಿದಂಥ ರೀತಿಯ ಕೊನೆಯ ಓವರ್ ಎಲ್ಲವನ್ನು ಕೂಡ ಮರೆಸುತ್ತೆ. ಅದಾದಮೇಲೆ ಮತ್ತೊಂದು ವಿಚಾರ, ಅವರಿಗೆ ಶಾಕ್ ಕೊಡುವಂಥದ್ದು ಬಿ ಸಿ ಸಿ ಐ ಒಂದು ಚೋಕ್ ಕೊಡುತ್ತೆ ಕ್ಯಾಪ್ಟನ್ಶಿಪ್ನಿಂದ. ಏನು ಅವರೇ ಮುಂದಿನ ಕ್ಯಾಪ್ಟನ್ ಅಂತ ಪ್ರೊಜೆಕ್ಟ್ ಆಗಿತ್ತು, ಆದರೆ ಅಲ್ಲಿ ಕೂಡ ಅವ್ರಿಗೆ ಶಾಕ್. ಎಲ್ಲೊಂದು ಕಡೆ ತೀರಾ ಕೆಳಗೆ ಮತ್ತೆ ಮೇಲೆ ಮತ್ತೆ ಕೆಳಗೆ, ಆ ರೀತಿಯಾಗಿ ಆ ಗ್ರಾಫ್ ಏನಿದೆ ಪರ್ಸ್ನಲಿ ಹಾಗೇನೆ ಪ್ರೊಫೆಷ್ನಲಿ. ಸೊ ಕ್ಯಾಪ್ಟನ್ಶಿಪ್ಪಿಂದ ಗಂಭೀರ್ ಬಂದ ಮೇಲೆ ಅವ್ರನ್ನ ದೂರ ಇಡಲಾಯಿತು. ಈಗ ಸೂರ್ಯಕುಮಾರ್ ಕ್ಯಾಪ್ಟನ್ ಆಗಿದ್ದಾರೆ, ವೈಸ್ ಕ್ಯಾಪ್ಟನ್ shubamgill ಆಗಿರೋದು. ಸೊ ಅಲ್ಲಿ ನೋಡಿ ಮತ್ತೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಯಶಸ್ಸು ಮತ್ತೆ ಕೆಳಗೆ ಬರುತ್ತೆ hardikpandya ಅವರ ಒಂದು ಗ್ರಾಫ್. ಹಾಗೇನೆ ಈಗ ಅದೇ ಸಂದರ್ಭದಲ್ಲಿ ಅವರ ವೈಯಕ್ತಿಕ ಜೀವನ, ನಟಾಶಾ ಅವರ ವಿಚಾರ. ಸೊ ನತಾಶಾ ಅವರು ಆರಂಭದಲ್ಲಿ ಮದುವೆ ಆದಾಗಲೂ ಕೂಡ ಬಹಳ ಕಾಂಟ್ರವರ್ಸಿಗಳು ಅಲ್ಲೂ ಕೂಡ ಇತ್ತು. ಅವರು ಆಲ್ರೆಡಿ ಗರ್ಭಿಣಿ ಆಗಿದ್ರು, ಅದಾದ್ಮೇಲೆ ಮದುವೆ ಆಗಿರೋದು, ಇದೆಲ್ಲ ಕೂಡ ನಿಮಗೆ ಗೊತ್ತಿರುವಂಥ ವಿಚಾರ. ಆದರೆ ಈಗ ಕಳೆದ ಒಂದಷ್ಟು ತಿಂಗಳಲ್ಲಿ ನತಾಶಾ ಒಬ್ಬ ಯುವಕನ ಜೊತೆಗೆ, ಆತ ಕೂಡ ಫಾರಿನರ್, ಆತನ ಜೊತೆಗೆ ಕಾಣಿಸ್ಕೊಂಡಿದ್ದಾರೆ. ಆಗಲೇ ಒಂದಷ್ಟು ಪೇಜ್ಗಳಲ್ಲಿ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಬಂತು ಯಾರೀತ ಅಂತ. ಆತ ಯಾರು ಅಂತಂದ್ರೆ ಅಲೆಕ್ಸಾಂಡರ್ ಎರಿಕ್ ಅಂತ. ಸೊ ಅಲೆಕ್ಸಾಂಡರ್ ಎರಿಕ್ ಇತ್ತೀಚಿನ ಹಲವಾರು ದಿನಗಳಲ್ಲಿ hardikpandya ಪತ್ನಿ ಜೊತೆ ಕಾಣಿಸ್ಕೊಂಡಿದ್ದಾರೆ. ಯಾರೀತ, ಯಾರು ಮಿಸ್ಟ್ರಿ ಮ್ಯಾನ್ ಅನ್ನೋದ್ರ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇತ್ತು. ಈತ ಯಾರು ಅನ್ನೋದು ಗೊತ್ತಾಗಿದೆ. ಈತ ಕೂಡ ಸರ್ಬಿಯನ್ನೇ. ಸೊ ನಟಾಶಾ ಅವರ ಏನು ಹಿನ್ನೆಲೆ ಏನಿದೆ, ಹಾಗೆಯೇ ಈತನು ಕೂಡ ಸರ್ಬಿಯನ್, ಆತ ಒಬ್ಬ ಫಿಟ್ನೆಸ್ ಒಂದು ಎಕ್ಸ್ಪರ್ಟ್ ಅಂತ ಗೊತ್ತಾಗಿದೆ. ಸಾಕಷ್ಟು ಮಾಡೆಲ್ಗಳಿಗೆ, ಆಕ್ಟರ್ಗಳಿಗೆ ಆತ ಫಿಟ್ನೆಸ್ ಅನ್ನ ಹೇಳ್ಕೊಳ್ಳುವಂಥ ವ್ಯಕ್ತಿ, ಅದು ಹೇಳ್ಕೊಡುವಂಥ ವ್ಯಕ್ತಿ. ಹಾಗಾಗಿ ಇತ್ತೀಚೆಗೆ ಇವರು ಕಾಣಿಸ್ಕೊಂಡಿದ್ದಾರೆ. ಫಿಟ್ನೆಸ್ ವಿಚಾರವಾಗಿ ಜಿಮ್ಮಿಂಗ್ ಏನು ಮಾಡೋದಿರುತ್ತೆ ಆ ಸಂದರ್ಭದಲ್ಲಿ ಇಬ್ಬರು ಕೂಡ ಕಾಣಿಸ್ಕೊಂಡಿದ್ದಾರೆ. ಬಟ್ ಇಬ್ಬರು ಕೂಡ ಏನಾದರೂ ರಿಲೇಷನ್ಶಿಪ್ನಲ್ಲಿ ಇದ್ದಾರಾ ಅನ್ನೋದ್ರ ಬಗ್ಗೆ ಒಂದಷ್ಟು ಪ್ರಶ್ನೆ ಮೂಡಿತ್ತು. ಬಟ್ ಮೇಲ್ನೋಟಕ್ಕೆ ನೋಡೋದಾದ್ರೆ ಬಹಳಷ್ಟು ಈ ಅಲೆಕ್ಸಾಂಡರ್ ಎರಿಕ್ ವಿಚಾರವಾಗಿ ಹಿಂದೆ ಕೂಡ ಸುದ್ದಿ ಇತ್ತು. ಅವರು ದಿಶಾ ಪಟಾಣಿ ಜೊತೆಗೆ ರಿಲೇಷನ್ಶಿಪ್ನಲ್ಲಿದ್ದಾರೆ ಟೈಗರ್ ಶ್ರಾಫ್ ಅವರ ನಂತರ ಅಂತ. ಸೊ ಅದರ ಜೊತೆಗೆ ತೃಪ್ತಿ ಡಿಮ್ರಿ, ನಿಮಗೆಲ್ಲ ಅನಿಮಲ್ ಸಿನಿಮಾ ನೋಡಿದ್ರೆ ತೃಪ್ತಿ ಅವ್ರನ್ನ ನೀವು ನೋಡಿರ್ತೀರಿ. ಇತ್ತೀಚೆಗೆ ತೋಬಾ ತೋಬಾ ಸಾಂಗ್ ಏನು ವೈರಲ್ ಆಗಿದೆ, ಅದರಲ್ಲೂ ಕೂಡ ತೃಪ್ತಿ ಕಾಣಿಸ್ಕೊಂಡಿದ್ದಾರೆ. ಸೊ ತೃಪ್ತಿ ಜೊತೆ ಕೂಡ ಅವರ ರಿಲೇಷನ್ಶಿಪ್ ಇತ್ತು ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಬಟ್ ಈಗ ಇನ್ನೂ ಕೂಡ ಗೊತ್ತಿಲ್ಲ, ಸದ್ಯಕ್ಕೆ ಈತ ಫಿಟ್ನೆಸ್ ಟ್ರೈನರ್ ಮಾತ್ರ ಅಂತ ಹೇಳಲಾಗ್ತಾ ಇದೆ. ಸೊ ಆ ಮೂರನೇ ವ್ಯಕ್ತಿಯಿಂದ ಏನಾದರೂ ಈ ರೀತಿ ಬದಲಾವಣೆ ಆಯ್ತಾ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ನೋದ್ರ ಬಗ್ಗೆ hardikpandya ಮೊನ್ನೆ ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ನಲ್ಲಿ ಹೇಳಿದರು. ಸೊ ಏನೇ ಆಗಲಿ hardikpandya ಅಪರೂಪದ ಪ್ಲೇಯರ್. ಈ ಥರ ಮೇಲೂ ಕೆ ಎಲ್ಲ ಕೆಳಗನ್ನು ನೋಡ್ಕೊಂಡು ಬಂದಂಥವ್ರು, ಟಾಪ್ಗೂ ಹೋಗಿದ್ದಾರೆ, ಕೆಲವೊಮ್ಮೆ ತೀರಾ ಲೋ ಕೂಡ ಕಂಡಂಥವ್ರು. ಆದಷ್ಟು ಬೇಗ ಮತ್ತೆ ಅದೊಂದು ಟ್ರ್ಯಾಕಿಗೆ ಬರಲಿ. ಕ್ಯಾಪ್ಟನ್ಶಿಪ್ ಇಲ್ಲದೇ ಇದ್ರೂ ಕೂಡ, ಕ್ಯಾಪ್ಟನ್ ಅಲ್ಲದೆ ಹೋದರೂ ಕೂಡ ತಮ್ಮ ಹಂಡ್ರೆಡ್ ಪರ್ಸೆಂಟ್ ಏನು ಚಾಂಪಿಯನ್ ಒಂದು ಗೇಮನ್ನು ತೋರಿಸ್ತಾರೆ, ಅದನ್ನು ಟೀಮ್ ಇಂಡಿಯಾಗೆ ಕೊಡಲಿ. ಜೊತೆಗೆ ವೈಯಕ್ತಿಕ ಜೀವನ ಕೂಡ ಆದಷ್ಟು ಬೇಗ ಎಲ್ಲವೂ ಕೂಡ ಸಲೀಸಾಗಿ ಕ್ಲಿಯರ್ ಆಗಲಿ ಅನ್ನೋದೇ ನಮ್ಮ ಆಶಯ. ಸೊ ಇದು hardikpandya ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪೆಷಲ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.